ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಕಾಮದ ಏಕಾದಶಿಯ ದಿನ. ಈ ಕಾಮದ ಏಕಾದಶಿ ಅಂದರೇನು? ಕಾಮ ಅಂದರೆ ಇಚ್ಛೆ, ಹಾರೈಕೆ, ದೇವರ ಅನುಗ್ರಹ ಪಡೆಯುವ ಆಧ್ಯಾತ್ಮಿಕ ಇಚ್ಛೆಗಳನ್ನು ಸೂಚಿಸುತ್ತದೆ. ದಾ ಅಂದರೆ ಕೊಡುವುದು, ಪೂರೈಸುವುದು. ಏಕಾದಶಿ ಅಂದರೆ ಮಾಸದಲ್ಲಿ ಬರುವ 11ನೇ ದಿನ, ಭಗವಂತ ವಿಷ್ಣುವಿಗೆ ಮೀಸಲಾದ ಉಪವಾಸದ ದಿನ. ಹೀಗಾಗಿ ಕಾಮದ ಏಕಾದಶಿ ಅಂದರೆ ಇಚ್ಛೆಗಳನ್ನು ಪೂರೈಸುವ ಏಕಾದಶಿ. ಕಾಮದ ಏಕಾದಶಿ ಚೈತ್ರ ಮಾಸದ ಶುಕ್ಲ ಪಕ್ಷದ ದಿನ, ಅಂದರೆ ಚಂದ್ರನ ಬೆಳಗಿನ ಹಂತದ 11ನೇ ದಿನದಂದು ಬರುತ್ತದೆ. ಇದು ವಸಂತ ಋತುವಿನ ಪ್ರಾರಂಭದಲ್ಲಿ ಬರುವ ಏಕಾದಶಿ. ವರ್ಷದ ಮೊದಲ ಏಕಾದಶಿ ಎಂಬ ಹೆಗ್ಗಳಿಕೆಯನ್ನು ಹೊಂದಿದೆ. ಇವತ್ತಿನ ಈ ಪವಿತ್ರ ದಿನದ ಮಹತ್ವವನ್ನು ಪೌರಾಣಿಕ ಕಥೆಯ ಮೂಲಕ ತಿಳಿಯೋಣ ನಿಮ್ಮ Amma and Me YouTube channel ಜೊತೆ. ಬನ್ನಿ ಪ್ರಾರಂಭಿಸೋಣ. ಈ ಕಥೆಯನ್ನು ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದ್ದಾರೆ. ಒಂದು ಕಾಲದಲ್ಲಿ ಭೋಗಿಪುರ ಎಂಬ ನಗರ ಇತ್ತು. ಆ ಊರಲ್ಲಿ ಗಂಧರ್ವರು, ಕಿನ್ನರರು, ನಾಗರು ಮತ್ತು ಅಪ್ಸರರು ಸುಖದಿಂದ ವಾಸಿಸುತ್ತಿದ್ದರು. ಆ ಊರಿಗೆ ಧರ್ಮನಿಷ್ಠ ರಾಜ ಪುಂಡರೀಕನ ಆಡಳಿತ ಮಾಡುತ್ತಿದ್ದ. ಅಲ್ಲಿದ್ದ ಗಂಧರ್ವ ದಂಪತಿ ಲಲಿತ್ ಮತ್ತು ಅವನ ಪತ್ನಿ ಲಲಿತಾ. ಇವರಿಬ್ಬರೂ ಉತ್ತಮ ಗಾಯಕರು, ನೃತ್ಯಗಾರರೂ ಆಗಿದ್ದರು. ತಮ್ಮ ಪ್ರೀತಿಯಲ್ಲಿ ನಿಷ್ಠೆಯಿಂದ ಇದ್ದ ಅವರು ಪರಸ್ಪರ ಸದಾ ನೆನೆಸುತ್ತಿದ್ದರು. ಒಂದಿನ ಲಲಿತನು ರಾಜ್ಯಸಭೆಯಲ್ಲಿ ಸಂಗೀತ ಪ್ರದರ್ಶನ ಮಾಡುತ್ತಿದ್ದ. ಆ ವೇಳೆ ಅವನು ಲಲಿತಾಳ ನೆನಪಿನಲ್ಲಿ ತೊಡಗಿದ್ದ ಕಾರಣ ಗಾಯನದಲ್ಲಿ ಲಯ ತಪ್ಪಿದ್ದ. ಇದನ್ನೆಲ್ಲ ನೋಡಿ ಕಾಕೋಟ್ ಎಂಬ ಹೆಸರಿನ ಸರ್ಪನು ಲಲಿತ್ನು ಮಾಡಿದ ಸಣ್ಣ ತಪ್ಪನ್ನು ರಾಜನ ಬಳಿ ಚುಚ್ಚಿಕೊಟ್ಟನು. ಅಸೂಯೆಯಿಂದ ರಾಜನಿಗೆ ದೂಷಣೆ ನೀಡಿದನು. ರಾಜನು ಕೋಪಗೊಂಡನು. ರಾಜ್ಯಸಭೆಯ ಶಿಸ್ತಿಗೆ ಧಕ್ಕೆ ತಂದಿರುವೆ, ಇನ್ನು ಮುಂದೆ ನೀನು ಮನುಷ್ಯ ಮಾಂಸ ತಿನ್ನುವ ರಾಕ್ಷಸನಾಗು ಎಂದು ಶಾಪ ನೀಡಿದನು. ತಕ್ಷಣವೇ ಲಲಿತನು ರಾಕ್ಷಸನ ರೂಪಕ್ಕೆ ಬದಲಾದನು. ಅವನ ಮುಖ, ಕಣ್ಣುಗಳು ಎಲ್ಲ ಭಯಾನಕ. ಇದು ನೋಡಿ ಲಲಿತ ದುಃಖದಿಂದ ಕಂಗಾಲಾದಳು. ತನ್ನ ಪತಿಗೆ ಸಹಾಯ ಮಾಡಲು ಏನು ಮಾಡಬೇಕೆಂದು ಅರ್ಥವಾಗದೆ ಅಲೆದಳು. ಒಂದು ದಿನ ಲಲಿತಾ ವಿಂಧ್ಯ ಪರ್ವತ ಬಳಿ ತಿರುಗುತ್ತಾ ಇದ್ದಾಗ ಅವಳು ಶೃಂಗಿ ಮುನಿಯನ್ನು ಭೇಟಿಯಾದಳು. ಮುನಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಅವಳ ಸಂಕಟವನ್ನೆಲ್ಲ ಹೇಳಿದಳು. ಮುನಿಗಳು ಶಾಂತವಾಗಿ ಹೇಳಿದರು, ನೀನು ಏಕಾದಶಿ ಉಪವಾಸವನ್ನಾಚರಿಸು, ಉಪವಾಸದ ಪುಣ್ಯಫಲವನ್ನು ನಿನ್ನ ಗಂಡನಿಗೆ ಅರ್ಪಿಸು, ಭಗವಂತ ವಿಷ್ಣು ಅವನ ಶಾಪವನ್ನು ನಿವಾರಿಸುತ್ತಾನೆ. ಅದಕ್ಕಾಗಿ ಲಲಿತ ನಿಷ್ಠೆಯಿಂದ ಉಪವಾಸವಿಟ್ಟಳು. ರಾತ್ರಿ ಜಾಗರಣೆ ಮಾಡಿಕೊಂಡಳು. ದ್ವಾದಶಿ ದಿನದಂದು ಭಗವಂತನ ಸ್ಮರಣೆಯಲ್ಲಿ, ಭಗವಂತ, ನಾನು ಮಾಡಿದ ಎಲ್ಲ ಪುಣ್ಯವನ್ನು ನನ್ನ ಗಂಡನಿಗೆ ಅರ್ಪಿಸುತ್ತೇನೆ, ಅವನು ಶಾಪದಿಂದ ಮುಕ್ತನಾಗಲಿ ಎಂದು ಪ್ರಾರ್ಥಿಸಿದಳು. ಶ್ರದ್ಧೆಯ ಶಕ್ತಿ ಕಾರ್ಯ ಮಾಡಿತು. ವಿಷ್ಣುನು ಪ್ರಸನ್ನನಾದನು. ಲಲಿತನು ರಾಕ್ಷಸ ರೂಪ ಕ್ಷಣಾರ್ಧದಲ್ಲಿ ಮಾಯವಾಯಿತು. ಅವನು ಮತ್ತೆ ತನ್ನ ಸಹಜ ಗಂಧರ್ವ ರೂಪವನ್ನು ಪಡೆದನು. ಅವರು ಇಬ್ಬರು ದೇವಲೋಕಕ್ಕೆ ಹಿಂದಿರುಗಿದರು. ಪ್ರೀತಿ, ಭಕ್ತಿ, ಶ್ರದ್ಧೆಯಿಂದ ದೇವರ ಅನುಗ್ರಹ ಪಡೆದರು.
ಕಾಮದ ಏಕಾದಶಿ ಕೇವಲ ಉಪವಾಸವಲ್ಲ, ಇದು ಪ್ರೀತಿ, ನಿಷ್ಠೆ, ಶ್ರದ್ಧೆಯ ಪ್ರತೀಕ. ಈ ದಿನ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಪಠಿಸಿದರೆ ಶಾಪ, ಪಾಪ, ನೋವಿನಿಂದ ರಕ್ಷಣೆ ಸಿಗುತ್ತದೆ. ವಿಷ್ಣು ಸಹಸ್ರನಾಮ, ಶ್ರೀ ಗೋವಿಂದ ಸ್ತೋತ್ರ ಅಥವಾ ಭಗವದ್ಗೀತೆಯ ಭಕ್ತಿ ಅಧ್ಯಾಯ ಪಠಿಸುವುದು ಶ್ರೇಷ್ಠ. ಕೆಲ ಭಕ್ತರು ಈ ದಿನ ಬಾಲಕೃಷ್ಣನ ಪೂಜೆ ಮಾಡುತ್ತಾರೆ. ಬಾಲಕೃಷ್ಣನ ಶುದ್ಧ ಭಾವನೆ ಇಚ್ಛೆಗಳನ್ನು ನಿಷ್ಕಪಟವಾಗಿ ಅರ್ಪಿಸುವ ಸಾಮರ್ಥ್ಯವನ್ನು ನೀಡುತ್ತದೆ. ಸಂತಾನ ಭಾಗ್ಯ, ಮನಸ್ಸಿನ ಶುದ್ಧತೆಗೆ ಈ ದಿನ ಬಾಲಗೋಪಾಲನಿಗೆ ಪ್ರಾರ್ಥಿಸಿದರೆ ದೇವರು ತಪ್ಪದೇ ಅನುಗ್ರಹಿಸುತ್ತಾನೆ. ಈ ವರ್ಷದ ಕಾಮದ ಏಕಾದಶಿಯಲ್ಲಿ ನಾವು ಭಾಗಿಯಾಗೋಣ. ನಿಷ್ಠೆಯಿಂದ ಉಪವಾಸವಿಟ್ಟು ಪ್ರಾರ್ಥನೆ ಮಾಡಿ ಭಗವಂತನ ಅನುಗ್ರಹವನ್ನು ಪಡೆಯೋಣ. ಧನ್ಯವಾದಗಳು.
Thank you for watching. Like, share and subscribe for more videos.